Hi friends, welcome to my channel M S Kuchu creations. Friends, ನಾನಿವತ್ತೊಂದು ಸ್ಯಾರಿಗೆ ಒಂದು ಡಿಸೈನ್ನ ಹಾಕ್ತಿದ್ದೀನಿ. ಇದು ಕೂಡ ಸಿಂಪಲಾಗಿ ಮುಗಿಯುವಂಥ ಡಿಸೈನು ಫ್ರೆಂಡ್ಸ್. ಹಾಗೆಯೇ ಸ್ಯಾರಿ ಕಲರ್ ಬಂದು ಇದು ಒಂದು ಮೆರೂನ್ ಶೇಡ್ ಇದೆ, ಬಾಡಿ ಕಲರು. ಪಲ್ಲು ಬಂದು ಬ್ರೌನ್ ಶೇಡಲ್ಲಿದೆ, ಡಾರ್ಕ್ ಬ್ರೌನಲ್ಲಿದೆ. ಈ ಎರಡು ಕಾಂಬಿನೇಷನಲ್ಲಿ ನಾನಿವತ್ತೊಂದು ಡಿಸೈನ್ನ ತೋರಿಸ್ತಿರೋದು. ಹಾಗೆ ಇದಕ್ಕೆ ಬಳಸ್ತಿರೋ ಬೀಡ್ ಬಂದು ಈ ರೀತಿ ಕ್ರಿಸ್ಟಲ್ ಬೀಡನ್ನ ಯೂಸ್ ಮಾಡ್ತಿದ್ದೀನಿ. ಇದು ಒಂದೇ ಬೀಡನ್ನ ತೊಗೊಂಡಿರೋದು ನಾನಿವತ್ತು. ಇದು ಬಂದು ಫೋರ್ ಎಮ್ ಎಮ್ ಬೀಡ್ ಇದೆ. ಇದ್ರ ಬದಲು ನೀವು ಬೇಕು ಅಂದರೆ ಗೋಲ್ಡ್ ಕಲರ್ ಬೀಡ್ಗಳನ್ನು ಕೂಡ ಯೂಸ್ ಮಾಡ್ಕೋಬೋದು. ಕ್ರಿಸ್ಟಲ್ ಅಂತಲೇ ಏನಿಲ್ಲ, ಗೋಲ್ಡ್ ಕಲರ್ ಬೀಡ್ ಕೂಡ ಯೂಸ್ ಮಾಡ್ಕೋಬೋದು. ಹಾಗೆಯೇ ಆರೇಳೆ ಥ್ರೆಡ್ ತೊಗೊಂಡಿದ್ದೀನಿ. ನೀಡಲ್ ನಂಬರ್ ಬಂದು ನೈನ್ ತೊಗೊಂಡಿದ್ದೀನಿ. ನೈನ್, ಟೆನ್ ಅಥವಾ ಲೆವೆನ್ ಮೂರಲ್ಲಿ ಯಾವುದಾದ್ರೂ ಕೂಡ ಯೂಸ್ ಮಾಡ್ಬೋದು. ನಾನು ಥ್ರೆಡ್ ಕಲರ್ ಯೂಸ್ ಮಾಡ್ತಿರೋದು ಸ್ಯಾರಿ ಬಾಡಿ ಕಲರ್ನ ಥ್ರೆಡ್ನ ತೊಗೊಂಡಿದ್ದೀನಿ. ಫಸ್ಟಿಗೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಈ ರೀತಿ ಒಂದು ಸಿಂಗಲ್ ಕ್ರೋಶ. ಈ ರೀತಿ ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ ಒನ್ ಟೂ ತ್ರೀ ಫೋರ್, ನಾನಿಲ್ಲಿ ನಾಲ್ಕು ಚೈನ್ನ ತೊಗೋತಿದ್ದೀನಿ. ನಾಲ್ಕು ಚೈನ್ ತೊಗೊಂಡು ಈ ರೀತಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಿಡಿದು ನೋಡಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಈ ರೀತಿ ಒಂದು ಸಿಂಗಲ್ ಕ್ರೋಶ. ಈ ರೀತಿ ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ four chain, one two three four, four chain ಹಾಕಿ ಇದು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಿಡಿದು ನೋಡಿ ಕರೆಕ್ಟಾಗಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಂದು single crochet. Friends, first four chain ಹಾಕ್ಕೊಂಡಿರೋದು ಒಂದು ಕುಚ್ಚು ಕಟ್ಟೋದಕ್ಕೋಸ್ಕರ ಸ್ಪೇಸ್ನ ತೊಗೊಂಡಿರೋದು. ಮತ್ತು ಫೋರ್ ಚೈನ್ ಆದಮೇಲೆ ನಾನಿಲ್ಲಿ ಫೈವ್ ಚೈನ್ನ ಹಾಕೋತಿದ್ದೀನಿ. ತ್ರೀ ಫೋರ್ ಫೈವ್, ಐದು ಚೈನ್ಗಳನ್ನ ಹಾಕ್ಕೊಂಡು ಎಲ್ಲಿಗೆ ಬರುತ್ತಲ್ಲ ನೋಡಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಂದು ಸಿಂಗಲ್ ಕ್ರೋಶ. ಈ ರೀತಿ ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ four chain, one two three four, four ಚೈನ್ನ ಹಾಕೋತಿದ್ದೀನಿ. Four chain ಹಾಕ್ಕೊಂಡು ಅದು ಕೂಡ ಎಲ್ಲಿಗೆ ಬರುತ್ತಲ್ಲ ನೋಡಿ ಒಂದು ಸಿಂಗಲ್ ಕ್ರೋಶ. ಈ ರೀತಿ ಒಂದು ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ four chain, one two three four, four chain ಹಾಕಿ ಅದು ಕೂಡ ಎಲ್ಲಿಗೆ ಬರುತ್ತಲ್ಲ ನೋಡಿ ಒಂದು ಸಿಂಗಲ್ ಕ್ರೋಶ. ಮತ್ತು four chain, one two three four, four chain ಹಾಕಿ ಅದು ಕೂಡ ಎಲ್ಲಿಗೆ ಬರುತ್ತಲ್ಲ ನೋಡಿ ಒಂದು ಸಿಂಗಲ್ ಕ್ರೋಶ. ಮತ್ತು five chain, one two three four five, five chain ಹಾಕಿ ಅದು ಕೂಡ ಎಲ್ಲಿಗೆ ಬರುತ್ತಲ್ಲ ನೋಡಿ ಒಂದು ಸಿಂಗಲ್ ಕ್ರೋಶ.
ಫ್ರೆಂಡ್ಸ್, ನಾನಿಲ್ಲಿ ಒಂದು ಫೈವ್ ಚೈನಿಂದ ಇನ್ನೊಂದು ಫೈವ್ ಚೈನ್ ಗ್ಯಾಪಲ್ಲಿ ಮಧ್ಯದಲ್ಲಿ ನಾನಿಲ್ಲಿ ತ್ರೀ ಟೈಮ್ಸು ಫೋರ್ ಚೈನ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ಫೈವ್ ಚೈನು, ಅದಾದಮೇಲೆ ಮತ್ತೆ ತ್ರೀ ಟೈಮ್ಸು ಫೋರ್ ಚೈನು, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಈಗ ಫೈವ್ ಚೈನ್ ಆದಮೇಲೆ ಮತ್ತೆ ಫೋರ್ ಚೈನು, ಫೋರ್ ಚೈನ್ ಹಾಕಿ ಒಂದು ಸಿಂಗಲ್ ಕ್ರೋಶ, ಮತ್ತು four chain one two three four, four chain ಹಾಕಿ ಮತ್ತೆ ಒಂದು ಸಿಂಗಲ್ ಕ್ರೋಶ, ಮತ್ತು four chain one two three four, four chain ಹಾಕಿ ಅದು ಕೂಡ ಎಲ್ಲಿಗೆ ಬರುತ್ತಲ್ಲ ನೋಡಿ ಒಂದು ಸಿಂಗಲ್ ಕ್ರೋಶ, ಮತ್ತು five chain one two three four five, five chain ಹಾಕಿ ಅದು ಕೂಡ ಎಲ್ಲಿಗೆ ಬರುತ್ತಲ್ಲ ನೋಡಿ ಒಂದು ಸಿಂಗಲ್ ಕ್ರೋಶ. ಫ್ರೆಂಡ್ಸ್, ನಾನಿಲ್ಲಿ ಒಂದಿಷ್ಟು ದೂರ ಈ ರೀತಿ ಹಾಕ್ಕೊಂಡಿದ್ದೀನಿ. ಇದೇ ರೀತಿ ಪೂರ ಸ್ಯಾರಿ ಕಂಟಿನ್ಯೂ ಮಾಡಬೇಕಾಗುತ್ತೆ. ಬೇಸ್ ಚೈನ್ ಏನಿದೆ ಅದನ್ನು ಪೂರ್ತಿಯಾಗಿ ನಾನು ಕಂಟಿನ್ಯೂ ಮಾಡಿ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಲಾಸ್ಟಲ್ಲಿ ಫೈವ್ ಚೈನ್ ಹಾಕ್ಕೊಂಡಿದ್ದೀನಿ. ಫೈವ್ ಚೈನ್ ಹಾಕಿ ಒಂದು ಸಿಂಗಲ್ ಕ್ರೋಶ, ಮತ್ತು ಫೋರ್ ಚೈನ್ ಹಾಕಿ ಒಂದು ಸಿಂಗಲ್ ಕ್ರೋಶ. ಇದು ಫೈವ್ ಚೈನ್ ಬಂದು ಆರ್ಚಿಗೆ ಬರುತ್ತಲ್ಲ. ಈಗ ನೆಕ್ಸ್ಟು ಫೋರ್ ಚೈನ್ ಹಾಕಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತಿದ್ದೀನಿ. One two three four, four chain ಹಾಕಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತಿದ್ದೀನಿ. ಈ ರೀತಿ ಸಿಂಗಲ್ ಕ್ರೋಶ ಫೋರ್ ಚೈನ್ ಹಾಕಿರೋದು ಕುಚ್ಚು ಕಟ್ ಬರುತ್ತೆ. ಎರಡನೇ ಫೋರ್ ಚೈನ್ ಹಾಕಿ ಸಿಂಗಲ್ ಕ್ರೋಶನ ಮಾಡಿರ್ತೀವಲ್ಲ, ಅದು ಬಂದು ಕುಚ್ಚು ಬರುತ್ತೆ. ಇದು ಎಕ್ಸ್ಟ್ರಾ ಉಳ್ಕೊಂಡಿದೆ. ಈ ರೀತಿ ಎಕ್ಸ್ಟ್ರಾ ಉಳ್ಕೊಂಡಾಗ ನೀವಿಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಮತ್ತೆ ಫೋರ್ ಚೈನ್ನ ಹಾಕ್ಕೊಂಡು ಇನ್ನೂ ಒಂದು ಕುಚ್ಚನ್ನು ಕೂಡ ಎರಡು ಕುಚ್ಚು ಬರೋ ರೀತಿ ಕೂಡ ಮಾಡ್ಕೋಬೋದು. ಈ ರೀತಿಯೂ ಕೂಡ ಮಾಡ್ಕೋಬೋದು. ಸಿಂಗಲ್ ಕ್ರೋಶನ ಹಾಕ್ಕೊಂಡು ಕಂಟಿನ್ಯೂ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ಇದು ಎಕ್ಸ್ಟ್ರಾ ಏನಿದೆ ಅದು ಬಂದು ಕವರ್ ಆಗುತ್ತೆ. ಮತ್ತು ಇಲ್ಲಿ ಸಿಂಗಲ್ ಕ್ರೋಶ ಆದಮೇಲೆ ಒಂದೆರಡು ಚೈನ್ಗಳನ್ನ ಹಾಕಿ ಕಟ್ ಮಾಡಿ ಎಂಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಎಳ್ಕೊಂಡ್ರೆ ಇದು ಒಂದು ಗಂಟು ರೀತಿ ಆಗುತ್ತೆ ನೋಡಿ. ಇಲ್ಲಿ ಬಂದು ಆರ್ಚ್ ಬರುತ್ತೆ ಫೈವ್ ಚೈನ್ ಗ್ಯಾಪಲ್ಲಿ. ಇದು ಬಂದು ಆರ್ಚನ್ನು ಕೂಡ ಕವರ್ ಆಗುತ್ತೆ. ಇದು ಬಂದು ಕುಚ್ಚಿಗೆ ಬರುತ್ತೆ. ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೊಳ್ಳೋದಕ್ಕೆ ನಮಗೆ ಎಕ್ಸ್ಟ್ರಾ ಸ್ಪೇಸಲ್ಲಿ ಆರ್ಚ್ ಕಂಟಿನ್ಯೂ ಆಗಲ್ಲ, ಹಾಗಾಗಿ ಇದು ಎಕ್ಸ್ಟ್ರಾ ಬಟ್ಟೆ ಉಳ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗುತ್ತೆ. ಇದೇ ರೀತಿ ಪೂರ ಸ್ಯಾರಿನ ಕಂಟಿನ್ಯೂ ಮಾಡ್ಕೊಂಡಾಗಿದೆ. ಈಗ ಇದ್ರ ಮೇಲ್ಗಡೆ ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ನೆಕ್ಸ್ಟ್ ಸ್ಟೆಪ್ಗೆ ಸೇಮ್ ಕಲರ್ ಥ್ರೆಡ್ನ ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ವಲ್ಲ, ಈ ಗ್ಯಾಪಲ್ಲೇ ಹೋಗಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗುತ್ತೆ.
ಈ ರೀತಿ ಒಂದು ಸಿಂಗಲ್ ಕ್ರೋಶ. ಈ ರೀತಿ ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ four chain one two three four four chain ಹಾಕಿ ಮತ್ತೆ ಇಲ್ಲಿ ಸಿಂಗಲ್ ಕ್ರೋಶ ಇದೆಯಲ್ಲ ಇದ್ರ ಮೇಲ್ಗಡೆ ಹೋಗಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಸಿಂಗಲ್ ಕ್ರೋಶ ಆದಮೇಲೆ ಸೂಜಿ ಮೇಲೆ ಒಂದು ಸರಿ ಥ್ರೆಡ್ನ ತೊಗೊಂಡು ಈ ಫೋರ್ ಚೈನ್ ಗ್ಯಾಪ್ ಇದೆಯಲ್ಲ ಅದನ್ನು ಸ್ಕಿಪ್ ಮಾಡಿ ಈ ಫೈವ್ ಚೈನ್ ಗ್ಯಾಪ್ ಇದೆಯಲ್ಲ ಇಲ್ಲಿ ಹೋಗಿ ಥ್ರೆಡ್ನ ತರಬೇಕಾಗುತ್ತೆ. ಈ ರೀತಿ ಥ್ರೆಡ್ ತಂದರೆ ನೋಡಿ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ ಈ ರೀತಿ ಒಂದು ಡಬಲ್ ಕ್ರೋಶ, ಮತ್ತು ಸೇಮ್ ನೆಕ್ಸ್ಟ್ ಕೂಡ ಅದೇ ರೀತಿ ಡಬಲ್ ಕ್ರೋಶ. ಈ ರೀತಿ ಡಬಲ್ ಕ್ರೋಶ ಆದಮೇಲೆ ಮತ್ತೆ ಸೇಮ್ ನೆಕ್ಸ್ಟ್ ಕೂಡ ಇದೇ ರೀತಿ ಡಬಲ್ ಕ್ರೋಶನ ಫಿಲ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಈ ಫೈವ್ ಚೈನ್ ಗ್ಯಾಪಲ್ಲಿ ಒಟ್ಟು ನಾನಿಲ್ಲಿ ಆರು ಡಬಲ್ ಕ್ರೋಶನ ಫಿಲ್ ಮಾಡ್ಕೋತಿದ್ದೀನಿ. ನಾಲ್ಕಾಗಿದೆ, ಐದು, ಆರು. ನಾನಿಲ್ಲಿ ಆರು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಆರು ಡಬಲ್ ಕ್ರೋಶ ಆದಮೇಲೆ ಮತ್ತೆ ಒಂದು ಬೀಡು, ಈ ರೀತಿ ಬೀಡನ್ನ ಥ್ರೆಡ್ಗೆ ತೋರಿಸಿ ನಾನಿಲ್ಲಿ ಬೀಡ್ ಲಾಕ್ನ ಮಾಡ್ಕೋತಿಲ್ಲ, ಡೈರೆಕ್ಟಾಗಿ ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ನ ತೊಗೊಂಡು ಮತ್ತು ಇದೇ ಫೈವ್ ಚೈನ್ ಗ್ಯಾಪಲ್ಲಿ ಮತ್ತೆ ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೋತಿದ್ದೀನಿ. ಫ್ರೆಂಡ್ಸ್, ಬೀಡ್ ಆದಮೇಲೆ ಏಳು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೋಬೇಕಾಗತ್ತೆ. ಎರಡು ಟೋಟಲಾಗಿ ತರ್ಟೀನ್ ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾಲ್ಕು, ಐದು, ಆರು, ಏಳು. ನಾನಿಲ್ಲಿ ಏಳು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಆರು ಡಬಲ್ ಕ್ರೋಶ, ಅದಾದಮೇಲೆ ಒಂದು ಬೀಡು ಮತ್ತು ಏಳು ಡಬಲ್ ಕ್ರೋಶ. ಈ ರೀತಿ ಫೈವ್ ಚೈನ್ ಗ್ಯಾಪಲ್ಲಿ ಒಟ್ಟು ತರ್ಟೀನ್ ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಂಡಾದಮೇಲೆ ಇಲ್ಲಿ ಫೋರ್ ಚೈನ್ ಬ್ಲಾಕ್ನ ಸ್ಕಿಪ್ ಮಾಡಿ ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶ ಇದೆಯಲ್ಲ ಇಲ್ಲಿ ಹೋಗಿ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ four chain, three four four chain ಹಾಕಿ ಮತ್ತೆ ಸಿಂಗಲ್ ಕ್ರೋಶ ಇದೆಯಲ್ಲ ಇದ್ರ ಮೇಲ್ಗಡೆ ಹೋಗಿ ಇನ್ನೊಂದು ಸಿಂಗಲ್ ಕ್ರೋಶ. ಈ ರೀತಿ ಸಿಂಗಲ್ ಕ್ರೋಶ ಆದಮೇಲೆ ಮತ್ತೆ ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ನ ತೊಗೊಂಡು ನೆಕ್ಸ್ಟ್ ಫೋರ್ ಚೈನ್ ಬ್ಲಾಕ್ನ ಬಿಟ್ಟು ಫೈವ್ ಚೈನ್ ಬ್ಲಾಕಲ್ಲಿ ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ಡು, ಈ ಫೈವ್ ಚೈನ್ ಕ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದರೆ ನೋಡಿ ಮೂರಾಗುತ್ತೆ. ಮೂರಲ್ಲಿ ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ ಈ ರೀತಿ ಡಬಲ್ ಕ್ರೋಶ ಎರಡಾಗಿದೆ. ಮೂರು, ನಾಲ್ಕು, ಐದು, ಆರು. ನಾನಿಲ್ಲಿ ಆರು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಆರು ಡಬಲ್ ಕ್ರೋಶ ಆದಮೇಲೆ ಮತ್ತೆ ಒಂದು ಬೀಡು, ಈ ರೀತಿ ಕ್ರಿಸ್ಟಲ್ ಬೀಡು, ಈ ರೀತಿ ಕ್ರಿಸ್ಟಲ್ ಬೀಡನ್ನ ಥ್ರೆಡ್ಗೆ ತೋರಿಸ್ಕೊಂಡು ಮತ್ತೆ ಸೂಜಿ ಮೇಲೆ ಒಂದ್ಸರಿ ಥ್ರೆಡ್ನ ತೊಗೊಂಡು ಇದೇ ಫೈವ್ ಚೈನ್ ಬ್ಲಾಕಲ್ಲಿ ಹೋಗಿ ಮತ್ತೆ ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೋಬೇಕಾಗತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ನಾನಿಲ್ಲಿ ಏಳು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಆರು ಡಬಲ್ ಕ್ರೋಶ, ಆಮೇಲೆ ಒಂದು ಬೀಡು, ಆಮೇಲಿಂದ ಏಳು ಡಬಲ್ ಕ್ರೋಶ, ಒಟ್ಟಿಗೆ ನಾನಿಲ್ಲಿ ಹದಿಮೂರು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಆದಮೇಲೆ ಮತ್ತೆ ಫೋರ್ ಚೈನ್ ಬ್ಲಾಕ್ನ ಬಿಟ್ಟು ಸಿಂಗಲ್ ಕ್ರೋಶ ಇದೆಯಲ್ಲ ಅಲ್ಲಿ ಒಂದು ಸಿಂಗಲ್ ಕ್ರೋಶ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಈ ರೀತಿ ಒಂದಿಷ್ಟು ದೂರ ಹಾಕ್ಕೊಂಡಿದ್ದೀನಿ ಆರ್ಚ್ಗಳನ್ನ. ನೋಡಿ ಈ ರೀತಿ ಕಾಣಿಸುತ್ತೆ. ಇದೇ ರೀತಿ ಪೂರ ಸ್ಯಾರಿನ ಕಂಟಿನ್ಯೂ ಮಾಡಬೇಕಾಗತ್ತೆ. ಕಂಟಿನ್ಯೂ ಮಾಡಿ ಇಲ್ಲಿ ಫೋರ್ ಚೈನ್ ಗ್ಯಾಪ್ ಇದೆಯಲ್ಲ, ಇಲ್ಲಿ ಬಂದು ಕುಚ್ಚನ್ನು ಕೂಡ ಕಟ್ಟಬೇಕು. ಕುಚ್ಚು ಕೂಡ ಕಟ್ಟಿ ನಾನು ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ಡಿಸೈನ್ ಕಂಪ್ಲೀಟಾಗಿ ಕುಚ್ಚು ಕೂಡ ಕಟ್ಟಿ ಮುಗ್ದಿದೆ. ಕುಚ್ಚಿಗೆ ಬಂದು ನಾನಿಲ್ಲಿ ಎಪ್ಪತ್ತೈದು ಎಳೆ ಥ್ರೆಡ್ ತೊಗೊಂಡಿದ್ದೆ. One two double one two double ಮಾಡಿದ್ಮೇಲೆ ಮುನ್ನೂರು ಎಳೆ ಆಗುತ್ತೆ. ಪೂರ್ತಿಯಾಗಿ ಈ ರೀತಿ ಒಂದು ಆರ್ಚು ಕುಚ್ಚು ಬಂದಿದೆ. ಸಿಂಪಲಾಗಿ ಕ್ವಿಕ್ಕಾಗಿ ಮುಗಿಯುವಂಥ ಡಿಸೈನು. ಬಿಗಿನರ್ಸ್ಗಳಿಗೂ ಕೂಡ ಆರಾಮಾಗಿ ಹಾಕ್ಬೋದು, ಕಷ್ಟ ಅನಿಸಲ್ಲ. ಆರ್ಚ್ನ ಈ ರೀತಿ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಹಾಗೆಯೇ ಇದಕ್ಕೆ ಚಾರ್ಜಸ್ ಬಂದು ಒಂದು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ಚಾರ್ಜಸ್ ಮಾಡ್ಕೋಬೋದು. ಒಂದು ಟೂ ಅವರ್ಸಲ್ಲೆಲ್ಲ ಮುಗ್ದೋಗುತ್ತೆ. ಟೂ ಅವರ್ಸ್ ಕೂಡ ತೊಗೊಳಲ್ಲ, ಕುಚ್ಚು ಕಟ್ಟಿ ಎಲ್ಲ ಮುಗಿಯೋದಕ್ಕೋಸ್ಕರ ಒಂದು ಟೂ ಅವರ್ಸ್ ತೊಗೊಳುತ್ತೆ.